ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಶ್ವೇತಾ ಅನ್ನೋರು ಒಂದು ಕಮೆಂಟ್ ಕಳ್ಸಿದ್ರು, ಅವ್ರ ಮಕ್ಕಳಾದ ಪುನೀತ್ ಮತ್ತು ರಾಜುಗ ಹಾಯ್ ಅಂತ ಹೇಳ್ರಿ ಅಂತ ಹೇಳಿದ್ರು. ಪುನೀತ್, ರಾಜು ಹಾಯ್. ಹಂಗ ಪದ್ಮಾವತಿ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರು. ಇವತ್ತು ಅವ್ರದ್ದು ಹುಟ್ಟಿದಬ್ಬ ಐತ್ರಿ. ಪದ್ಮಾವತಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಂಗ ಕಮೆಂಟ್ ಮಾಡಿದಂತ ಎಲ್ಲ ನನ್ನ ಸ್ನೇಹಿತರಿಗೆ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ನಮ್ಮನೆ ತಕ್ಕ ಸಸಿ ಕೂಡ್ಲಿಲ್ ಬಿಡ್ರಿ. ನಮ್ಮ ಮಂತ್ಯಾನ್ ಎಂತದ? ಹಾ, ನೂರ ಒಂದ್ ಕಂಬದ ಮನಿ ಮಂತ್ಯಾನ್ ನಮ್ದ. ಎಂಟ್ ಎತ್ತಿನ ಕಂತ, ಟ್ರ್ಯಾಕ್ಟರು, ಮೋಟರು, ಪಟಪಟ್ಟಿ, ಮೋಟಾರ್ ಸೈಕಲ್, ಹಾ ಚಕ್ಡಿ ನಾಕ ಅಂತ ದರಾಂದುರಿ ಮಂತ್ಯಾನ್ರಿ ನಮ್ದು. ಈ ಸ್ವಸ್ತ್ಯಾರ ಕಾಲ್ಗುಣದ್ಲೆ ಹೇಳ್ತನ್ರಿ, ಎಲ್ಲ ಹಳ್ಕೊಂಡ್ ಹೋಗೇತಿ. ಈ ಮುದೋಡಿಗೆ ಬೆಳಗ್ ಹರಿತ ಬಾಗಲ್ದಾಗ ಕುಂತ ಚಲೋ ಮಾಡಿ ಬಿಡ್ತತಿ ಖಾಲಿ ಪುಕ್ಷಟಿ. ಹಾ, ಈಕಿದೇನ ಅಟ್ಟ ಎತ್ತಿನ ಕಂತ ಎಟ್ಟ ಮಂತ್ಯಾನ ಅಟ್ಟ ಮಂತ್ಯಾನ ಅಂತ ಹೇಳ್ತಾ ಕುಂತ. ಹಾ, ಏನ್ ಇತ್ರಿ ಅದನ್ನ ನೋಡಿದ್ರು ಒಬ್ರು ಇಲ್ಲಿ ಊರಾಗ ಸಾಕ್ಷಿ. ಆ ನಮ್ಮೂರಿಂದ ಇರಮ್ಮನ ಹುಡುಗಿ ಕೊಟ್ಟಿದ್ರು. ಆ ಮುದುಕಿ ತೊಂಬತ್ತೈದು ವರ್ಷಕ್ಕೆ ಸತ್ತಿತ್ರ. ನಾನ ಒಂದಿನ ಕೇಳೇ ಬಿಟ್ಟೆ ಈಕೆ ಅನ್ನೋದಕ್ಕ, ಯಮ್ಮ ಹಿಂಗಂತಲ್ವೇ ನಮ್ಮ ಮನಿ ಹಂಗಿತ್ತನ ಮಂತ್ಯಾನ ಅಂತ ಹೇಳಿ. ಯವ್ವ ಹಿಂದಿನ ಕಾಲದಾಗ ಇತ್ತು ಯಾಕಿಲ್ಲ, ಇವ್ರು ಐದ್ ಮಂದಿ ಸಸ್ತ್ಯಾರು ನಿಮ್ಮ ಅತ್ತಿಗಳು ಎಲ್ಲ ತವ್ರ ಮನಿಗೆ ತುಂಬಿ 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 ಇಡೀ ಮಂತ್ಯಾನ ಹಾಳು ಮಾಡಿದ್ರು ನೋಡುವ, ಐದು ಮಂದಿ ಐದು ದಿಕ್ಕಾಗ್ಯಾರ ನೋಡು ಅಂತಂದ್ಲ. ಎಂದ್ ಬಾಸಿಂಗ ಬಿಗದು ಸೋ ಅಂತ ಇವ್ರ ಮನಿಗ್ ಕಳಸ್ಯಾರ್ರಿ ಹೇಳ್ತಾನಿ. ಅಂದಲಿಂದ ಕೂಲಿ ಮಾಡ್ತಾನ ನೋಡ್ರಿ ಮಂದಿ ಹೊಲಕ್ ಹೋಗಿ ದುಡದ್ ದುಡದ್ ಗಂಟ್ ಮಾಡ್ಕೊಂಡು ಎರಡ್ ಎಕರೆ ಹೊಲ ಮಾಡೇನಿ ಈ ವರ್ಷ. ಅದೇನ್ ಸಮಾಧಾನ ಇಲ್ರಿ ಮುದುಕಿಗೆ. ಈಕಿಗೆ ಹೊಟ್ಟೆ ಸಂಕಟ ಬಿದ್ದು ಈ ನಮನಿ ಒದ್ರಾಕತ್ತಾವ ನೋಡ್ರಿ ಬಾಗಲ ಕುಂತ. ಈ ಐದ್ ಮಂದಿ ಐದ್ ಗಿತ್ಯಾರ ಓಟ ಇಡೀ ಮಂತ್ಯಾನ ಹಾ ಮಾಡಿ ಈಗ ಕುಂತಾರ್ರಿ ಬಾಗ್ಲ ಹಿಡ್ದು ನಾಯಿ ಹೆಂಗ್ ಒದರ್ಕೋ ಅಂತ. ಆಳ್ ಬರ ಹೊತ್ತಾತೆ ನಡಿ ಬಡ ಬಡ ಹೊಲದ ಕಡೆ ಹೋದ್ರಾತ. ಇಲ್ಲಿ ನಿಂತ್ನಿ ಅಂದ್ರೆ ನಂದು ತಲಿ ಹುಚ್ಚ ಹಿಡಿಸ್ತಾಳ ಈಕಿ, ತಾ ಹುಚ್ಚಾಗದಲ್ದ. ಈಕಿ ಬಿಡಾಡಿ ಸಸಿ ಯಾವತ್ತಾತ ಅಡಿಗೆ ಮನ್ಯಾಗ ಸೇರ್ಕೊಂಡು ಹಾ ರೊಟ್ಟಿ ಕಟ್ಕೊಂಡು ಹೊಲಕ್ ಹೋಗೋದ್ ಗೊತ್ತಿಲ್ಲ. ಆಳ್ ತಗೊಂಡು ಯಾ ಶಡಗರಕ್ ಹೊಲ ಮಾಡ್ಯಾಳ ಏನ, ಎಟ್ಟ ಬಕ ಬರ್ಲಿ ಬಿದ್ದು ದುಡಿತಾಳ ಯಾರಿಗ್ ಗೊತ್ತು. ನಮ್ ಕಾಲ್ದಾಗ ಹಿಂಗಿದ್ದಿದ್ದಿಲ್ ಬಿಡ್ರಿ. ಹಾ, ನಾಲ್ಕ್ ಗಂಟೆ ಅಂದ್ರೆ ಹೊಲ್ದಾಗ ಇರ್ತಿದ್ವಿ ನಾವು. ರಾತ್ರಿ ಎಂಟು ಗಂಟೆಗೆ ಮನಿಗ್ ಬರ್ತಿದ್ವಿ ರೀ. ಮತ್ ಬಂದ ಅಡಿಗೆ ಅಂಬ್ಲಿ ರೊಟ್ಟಿ ಎಲ್ಲಾ ಆಗ್ಬೇಕು.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು. ಹಗ್ಗ ಅವನವನು ನಮ್ಮ ಮದರ್ ಇಂಡಿಯಾ ಇಲ್ಲೇ ಕುಂತಾಳ. ನನ್ನ ಕೈಯನ ಬಾಟ್ಲಿ ನೋಡಿದ್ಲು, ಬಾಟ್ಲಿ ತಗೊಂಡ ನನ್ನ ತಲೆ ಹೊಡಿತಾಳ. ಈ ಕಂಬದ ಮರಿಗಿಟ್ಟ ಆಮೇಲೆ ತಗೊಂಡು ಒಳಗ್ ಹೊಕ್ಕನಿ. ಅವ್ವ, ಏನಾರ ಉಂಡಿ ಇಲ್ವೇ? ಇಲ್ಯಾಕ್ ಕುಂತಿದ್ದಿ?
ಮತ್ತೇನ್ ಮಾಡ್ಲೆ ಬಾಡ್ಕೋ, ಏನ್ ಮಾಡ್ಲಿ ಅಂದೆ?
ಯಾಕೆ ಬೇ ಯವ್ವ ಇಷ್ಟ್ಯಾಕ್ ಸಿಟ್ಟು ಮಾಡ್ಕೊಂಡಿ? ಇವತ್ತೇನ್ರ ನಾಷ್ಟಾಕ್ ಉಪ್ಪಿಟ್ಟು ಮಾಡಿದ್ಲನ ನನ್ನ ಹೆಂಡತಿ?
ನಾ ಉಪ್ಪಿಟ್ಟು ತಿನ್ನೋದಿಲ್ಲ ಅಂತ ಗೊತ್ತೈತಿ, ಹೊಳ ಹೊಳ ಉಪ್ಪಿಟ್ಟು ತಿರುತ್ತಾಳ ಇಡ್ತಾಳ. ಹಾ, ತಿಂದ್ರೆ ತಿನ್ಲಿ ಸತ್ರ ಸಾಯ್ಲಿ ಅಂತ ಹೇಳಿ.
ಮತ್ ಇಟ್ಟೋತನ ಆದ್ರೂ ಏನ್ ತಿಂದೇ ಇಲ್ಲ ಯವ್ವ.
ಯಪ್ಪ ವಯಸ್ಸಾಗೈತಿ ಮತ್ತ ಹೊಟ್ಟಿ ತಡ್ಕೋದ್ ಆಗ್ಬೇಕಲ್ಲ. ರೊಟ್ಟಿಗೆ ಹಂಚಿಟ್ಟಿದ್ಲು ನಿನ್ ಹೆಂಡತಿ, ಒಂದ್ ನಾಲ್ಕು ರೊಟ್ಟಿ ತಿಂದು ಬಂದ್ ಕುಂತಾನಿ. ಮತ್ತಿನ್ನು ಉಪ್ಪಿಟ್ಟು ಕೆಡ್ದೈತೆ ಅಂತ ಹೇಳಿ ಒಂದ್ ತಟ್ಟು ಉಪ್ಪಿಟ್ಟನ್ನು ತಿಂದೆ ಮೇಲೆ. ಮುಂಜಾನೆ ಎದ್ದು ತೀರ್ಥ ಹಾಕೊಂಡ್ ಬಂದು ದಣದಿದಿ, ಹೋಗ ಉಪ್ಪಿಟ್ಟು ತಿಂದು ಮಕ್ಕ ಹೋಗ.
ಹಾ ಬಂದ ಕುಲಪುತ್ರ. ಇನ್ ಇವಂದ್ ಏನೈತೆ ಏನ ಪ್ರವಚನ?
ಯವ್ವ, ನನಗೆ ಉಪ್ಪಿಟ್ಟು ಅಂದ್ರೆ ವಾಂತಿ ಬರ್ತೈತಿ ಬೇ, ನಾ ಮರೇ ತಿನ್ನೋದಿಲ್ಲ.
ಅಯ್ಯ ಲಡ್ದುಲಾಟನ ಹೆಂಡತಿ ಕೈಯಾಗ ಸಿಕ್ಕೊಂಡು ಒದ್ದಾಡ್ತಿದಿ, ಉಚ್ಚಿ ಕೊಡದು ಹಾ ಹೇಳಕ್ ಬರೋದಿಲ್ಲ ಅಕ್ಕಿಗೆ. ಒಂದೆರಡು ನೀರ್ ಹೊಡೆದ ಜಿಗಿಗೆ ಅವಲಕ್ಕಿ ಹಚ್ಚು, ಒಂದಿನ ಒಂದ್ ತೋಸಿ ಚುಮ್ಮರಿ ಮಾಡು, ಒಂದಿನ ಹಿಟ್ಟು ಕಲಿಸಿ ಮೆತ್ತ ಬಜಿ ಮಾಡು, ಉಪ್ಪಿಟ್ಟು ಅವಾಗ ಹಲ್ಲಿಗೆ ಹಲ್ಲಿಗೆ ಬರ್ತತನದ ಅಂತ ಹೇಳಕ್ ಬರೋದಿಲ್ಲ ನಿನಗೆ.
ಇವತ್ ನಮ್ಮವ್ವ ದಾಳಿ ತರ್ತಾಳ ನನಗೆ. ಯವ್ವ, ನಾ ಯಾಕೆ ಹೇಳಿ ಬೇ, ನೀ ಅದಿ ಮನಿ ಯಜಮಾನಿ, ನೀ ಹೇಳವಳು. ಅವಳು ಆಕಿನ ಏನಾರ ಅಂದ್ಲಂದ್ರ ಒದ್ದು ಹಲ್ಲು ಮುರಿತೀನಿ.
ಇವೆರಡು ಯಾ ಮುರ್ತಾಗ ಹುಟ್ಟ್ಯಾವನ್ರಿ ಬಕ್ಕ ಬಾ ಹರಿಲಿ, ಮೆತ್ತನ ಉಪ್ಪಿಟ್ಟು ಹಲ್ಲಿಗೆ ಬರೋದಿಲ್ಲ ಇವ್ರಿಗೆ. ಆ ಅದ ಎಣ್ಣೆ ಕರ್ದಿದ್ದು ಬಜ್ಜಿ ಹಲ್ಲಿಗೆ ಬರ್ತಾವಂತ, ಜಿಗಿಯಾಗ ಹಚ್ಚಿದ್ದ ಅವಲಕ್ಕಿ ಹಲ್ಲಿಗೆ ಬರ್ತಾವಂತ. ಆ ಇವ್ರವೇನ್ ದೇಶದಾಗಿನ ಇಲ್ಲದ ಹಲ್ಲಿದ್ದಾವನ? ದುಡಿಯೋದು ಗೊತ್ತಿಲ್ಲ, ದುಃಖ ಬಡಿಯೋದು ಗೊತ್ತಿಲ್ಲ ಎರಡಕ್ಕೂ. ಹಿಂಗ್ ಕಟ್ಟಿ ಮೇಲೆ ಕುಂತ ಇದೊಂದ್ ಸೇರೆ ಕುಡ್ದ ಆಚಾರ ಕಿಶಕ್ ಶಾಣೆ ಅದಾವ ನೋಡು. ಯವ್ವ ಚಟ್ಗೆವ್ವ, ಏನ್ ಹಣೆ ಬಾರ ಬರ್ದಿಯವ್ವ ನಂದು? ಆ ನಂದೊಂದ್ ಮದುವೆ ಆಗ್ಲಿಕ್ರ ಜಗತ್ತು ಮುಂದೆ ವರಿತಿದ್ದಿದ್ದಿಲ್ಲನ? ಮದುವೆ ಆಗ್ಲಿಕ್ರ ಅಷ್ಟ ಹೋತ, ಮನಿ ಹಿಡದ್ ಕುಂತಿದ್ರು ಅಷ್ಟ ಹೋತ, ಇಂಥ ಗಂಡನ್ ಯಾಕೆ ಕೊಟ್ಟೆ ತಾಯಿ? ಮದುವೆ ಆದ್ರೂ ಆಗ್ವಲ್ದಕ್ಕ. ಆ ಇರ ಗಂಡನ್ನ ಹೊಡೆದು ಬಡದು ಚಂದಾಗಿ ಸರಿ ಮಾಡ್ಕೊಂತಿದ್ದೆ ನಾನು, ಈ ಮುದೋಡಿನ ಯಾಕೆ ಕೊಟ್ಟೆ ತಾಯಿ? ಇದನ್ನೇನ್ ಮಾಡ್ಲಿ? ಹೋಗಲ ಆಕಿ ಮಿಂಡ್ರಗಾಳಿ ನೋಡ, ಹೊರಗ್ ಬರ್ತಾನಿ ಇಲ್ಲ. ಆ ಸೂರ್ಯ ನೆತ್ತಿ ಮೇಲ್ ಬಂದ ಆ ತಗೊಂಡ್ ಯಾವಾಗ ಹೊಲಕ್ ಹೋಗಕ್ಕಿಕಿ?
ಯವ್ವ, ಆಕಿಗೆ ಬುದ್ಧಿ ಹೇಳಾಕ ನಾವ್ ಯಾರು ಬಿ ಯಾರು ಬೇ ನಾವು? ಎದಕ್ಕೆ ಬೇಕು ಸುಮ್ಮನಿರುದು ಭಾಳ ಚಲೋ.
ಅಯ್ಯ ನಿನ್ನ ಭಾಡ್ಯ, ನಿಮ್ಮ ಅಪ್ಪನಂಗ ಅದಿಲ್ಲ ನೀನ, ನಿಮ್ಮ ಅಪ್ಪನಾಗ ಹೆಂಡತಿ ಕೈ ಸಿಕ್ಕೊಂಡು ಒದ್ದಾಡ ಭಾಡ್ಯ ನೀನ. ಅಲ್ಲ, ಇದಕ್ಕೆ ಊರ್ ಹೋಗಂತತಿ, ಕಾಡ್ ಬಾ ಅಂತತಿ, ಎಷ್ಟ್ರ ಬೇಕು ನೋಡಿದ್ರು ಮುದುಗಳಿದ. ಹಾ ಗಂಡ ಹೆಂಡತಿ ಜಗಳ ಮಾಡಿದ್ರೆ ಬಹಳ ಖುಷಿ ಈಕಿಗೆ. ಆತ ಊರ್ ತುಂಬಾ ಹರಿಗಾಡಿ ಉಚ್ಚಿ ಕುಡ್ದು ಬಂದೆ, ಹೋಗು ನೀರ್ ಕದಾವು, ಎರಡ್ ಚರ್ಗಿ ಮೈ ತಕ್ಕೋ. ಏನ ಉಪ್ಪಿಟ್ಟೈತ್ ನೋಡು ಒಲಿ ಮೇಲೆ, ಬೆಚ್ಚಗೈತಿ, ಹೋಗಿ ತಿಂದು ಮಕ್ಕೋ. ಯವ್ವ ಏನ್ ಕೊಜ್ಜ ಅದಾಳಲ್ಲ ಆಕಿ. ಆ ಗಂಡಗ್ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನೋಡ್ಲಾ, ಹೆಂಗ ಮಾತಾಡ್ತತ್ ನೋಡ, ನಾಯಿ ಹೇಳ್ದಂಗ ಹೇಳ್ತತಿ.
ಯವ್ವ, ಕೂಲ್ ಡೌನ್ ಕೂಲ್ ಡೌನ್, ಸುಮ್ಮನಿರು. ಆಕಿ ನನ್ನ ಹೆಂಡ್ತಿಯ, ಆಕಿ ಏನಂದ್ರು ನಡಿತೈತಿ ಮಾಪಿ. ಯಾರ ಅದಾರ ಈ ಊರಾಗ ನನ್ನ ಎದುರಿಗೆ ನಿಂತು ಮಾತಾಡೋರು? ಮಾತಾಡ್ಲಿ ನೋಡ, ಎದಿನ ಶಿಳಿ ಬಿಡ್ತಾನಿ.
ಸಾಕ್ ಸಾಕ್ ಹೋಗ, ನೀ ಅತ್ತಂಗ್ ಮಾಡ ನೀ ಸತ್ತಂಗ್ ಮಾಡ, ಇದನ್ ಬಿಡ್ರಿ, ಇಬ್ರು ನಾಟಕ ಮಾಡುದು ತಾಯಿ ಮಗನು. ಹೋಗು ಜಳಕ ಮಾಡಿ ಉಪ್ಪಿಟ್ಟು ತಿಂದು ಬೀಳೋ ತಣ್ಣಗ್ ಬೀಸ ಎಳೆ ಮಟ. ಎಲ್ಲ ನಿನ್ನ ಭೋಸಡಿ. ಹಾ ಅವ ಅತ್ತಂಗ್ ಮಾಡ ನಾ ಸತ್ತಂಗ್ ಮಾಡಕತ್ತೀವಿ. ದೌಡ ಅತ್ಯವ ಸಾಯ್ತ ಅಂತ ಕಾಯಕತ್ತಿ ನೀನ. ನಾವ್ ಅನ್ಕೊಂಡಿದ್ದೆಲ್ಲ ನಿಜ ಆಗ್ಬೇಕಲ್ಲ ಯವ್ವ, ಹಂಗಾದ್ರ ಬೆಳಗ್ ಹರಿತಿದ್ದಿದ್ದಿಲ್ಲ. ಯಪ್ಪ ಪುಣ್ಯಾತ್ಮ ಒಳಗ್ ಬಾ ನೀನ, ನನಗ್ ಹಾದಿ ಬಿಡ ಹೊರಗ್ ಹೋಗಾಕ.
ಹೌದು, ಒಬ್ಬಾಕಿ ಹೊಂಟಿನ್ಲೇ ಹೊಲಕ್ಕ? ಆಳ್ ಮಾಡಿಲ್ಲ?
ಮಾಡಿಲ್ಲ, ನಿಮ್ನ ತಾಯಿ ಮಗನ್ ಕರ್ಕೊಂಡ್ ಹೋಗ್ಬೇಕಂತ ಮಾಡೇನಿ ಇವತ್ತ.
ನಾನಾ ಹೊಲಕ್ಕ? ಏ, ನನಗಾಗೋದಿಲ್ಲಪ್ಪ, ಹೊರಗೆ ಸಾಕಷ್ಟು ಕೆಲಸ ಅದಾವ ನನವ.
ಯವ್ವ ನನಗಂತೂ ಆಗಂಗಿಲ್ಲ, ಮೊಣಕಾಲ್ ಹಿಡ್ದವ್ ನನವ. ರಗಡ ದುಡ್ದೆ ನೀ ನಿನ್ನಂಗ ಹರಿದಕ್ಕಿದ್ದಾಗ. ಯವ್ವ ಕಾಣಕತ್ತೈತ್ ಬಿಡು, ರಗಡ್ ದುಡುದು ಗಳಿಸಿ ಗಂಗಾವನ್ ಕುಂದ್ರಿಸಿದಿ ಏನ ನೋಡಾಕತ್ತೇನಿ. ನೀ ದುಡ್ದಿದ್ದೆಲ್ಲ ನೀನ್ ನೋಡಿದ್ರ ಗುರ್ತಕತಿ. ಕುಂದ್ರ, ಆಳ್ ಬರ ಹೊತ್ತಾಗೈತಿ, ಬರ್ತಾವ್. ಎಲ್ಲಾ ಬಿಡಾಡಿ ಬಾಯಿ ಐತಂತ ಎಷ್ಟು ಮಾತಾಡ್ತಾಳ ನೋಡ್ಲಾಕಿ.
ಜಳಕ ಮಾಡಿ ಉಪ್ಪಿಟ್ಟು ತಿನ್ಬೇಕಂತ. ಹ, ನನಗಾಗೋದಿಲ್ಲ ಬಿಡು, ನಿದ್ದೆ ಬಂದಾವ. ಮಕ್ಕೊಂಡ್ ಎದ್ದಿಂದ ವಿಚಾರ ಮಾಡೋದಿನ್ನ, ತಿನ್ನೋದು ಉಣ್ಣೋದು ಕುಡಿಯೋದು.
ಲಕ್ಷ್ಮಕ್ಕ ಎಷ್ಟೊತ್ತಾತ್ ನಾನು ನಿಂತ ಸಜ್ಜಾಗಿ. ಹಾ ಏನ್ ಮಾಡ್ತೀರಿ ಮನ್ಯಾಗ ಅಂತ ನಾನು. ಯವ್ವ ಲಕ್ಷ್ಮಕ್ಕ, ನಾವು ಕಂಡಬಟ್ಟಿ ಹೊತ್ತಾತ್ ಸಜ್ಜಾಗಿ ಐತಲ್ಲ ಯವ್ವ. ನಮ್ಮತ್ತಿ ಕೆಲಸ ಎಟ್ಟು ಕುಂದಿರ್ತೈತಿ ಬಾಗ್ಲ ಹಿಡದ. ಏನ್ ತಲೆ ಹಿಡ್ಸೈತೆ ನಿನ್ನ ಮುಂಜಾಲಿಂದ? ಹ್ಞೂ ಲಕ್ಷ್ಮಕ್ಕ, ನಮ್ಮ ದೋಡಿದು ಬಾಳ ಆಗೈತಿ ಈಗ. ನಾವ್ ಹೊಲಕ್ ಹೊಕ್ಕನಲ್ಲ, ಮಧ್ಯಾಹ್ನ ಆಕಿ ಈಕಿ ಕುಟ್ ಕುಂತ ಮಾತಾಡಿ ತಕ್ಕೊಂತಾವ ಎಲ್ಲಾ ತಿಂಡಿನ ಊರಾಗಿಂದ. ಅದನ್ ತಂದು ಮನ್ಯಾಗ ನಾಟಕ ಮಾಡ್ಕೊಂಡ್ ನಿಂದಿರ್ತಾಳ. ಅಯ್ಯಯ್ಯ, ಆಕಿ ಸಸಿ ನೋಡು, ಮುಂಜಾನೆದ್ದು ಏಳು ಅನ್ನದ್ರಾಗ ಬಿಸಿ ರೊಟ್ಟಿ ಮಾಡಿ ಕೊಟ್ಟಿರ್ತಾಳ. ಹಾ ಈಕಿ ಸಸಿ ಹಿಂತಾದ್ ಮಾಡಿ ತಿನ್ಸಿದ್ಲಂತ, ಆಕಿ ಸಸಿ ಅಂತದ್ ಮಾಡಿ ತಿನ್ಸಿದ್ಲಂತ, ಬರೇ ತಿನ್ನೋದು ಹೇಳೋದು ಎಡ ಶಡಗ್ರ ನೋಡುವ ಅಕ್ಕ. ಹೂನ ಲಕ್ಷ್ಮಕ್ಕ, ನಮ್ಮ ದೋಡಿನೂ ಇವತ್ತ ಬಜ್ಜಿ ತಿನ್ನಂಗಾಗ್ಯದಂತ ನೋಡು. ಹಾ ಮುಂಜಾನೆದ್ದು ನಾನು ಹೊಲಕ್ ಬರಾಕ ಬಡಬಡ್ಕೊಂಡು ಅಡಿಗೆ ಮಾಡ್ಕೊಂಡು ಕಟ್ಕೊಂಡು ಬರ್ಬೇಕಿಲ್ಲಿ, ಈಕಿದು ಬಜ್ಜಿ ತಿನ್ನೋ ತೊಲಬ್ ಎದ್ದು ಬಿಟ್ಟತಿ. ಈಗ ಯಾವಾಗಾರ ಬ್ಯಾಸರ ಆಗಿರ್ತೈತಿ ನೋಡು. ಹಂಗಾರ ಮುಂಜಾನೆ ರೊಟ್ಟಿ ಅದ ಬಿಡು ಒಂದ್ ನಾಲ್ಕು, ಅವನ್ನ ತಿಂದ್ರಾತಂತ ಬಿಟ್ಟಿರ್ತೇನಲ್ಲ. ಏಯ ನನಗ ವಯಸ್ಸು ಹೋದಕ್ಕೆದ ನಾನು ನನಗ ಹಲ್ಲಿಗೆ ಬರೋದಿಲ್ಲ ಅಂತಿರ್ತಾಳ. ಹಾ ಮತ್ತೀಗ ಮುಂಜಾನೆ ರೊಟ್ಟಿ ರಾತ್ರಿ ಹಲ್ಲಿಗೆ ಬರೋದಿಲ್ಲ ಈಕಿಗೆ. ಆ ಅಂಗಡಿಯಾನು ಬಿರುಸ್ ಕೊರಡಾಗಿರ್ತಾವ ಮಿರ್ಚಿ, ಅವ್ ಹೆಂಗ ಹಲ್ಲಿಗೆ ಬರ್ತಿದ್ದಾವ ಈಕಿಗೆ? ಅದ ತಿಳಿವಲ್ ನನಗ. ಯಾರಿಗ್ ಗೊತ್ತವಾ ಅವಕ್ಕ ಏನ್ ವಯಸ್ಸು ಹೊಂಟೈತೆ ಏನ್ ಹರೆ ಉಕ್ಕಾಕತ್ತೈತೆ ಯಾರಿಗ್ ಗೊತ್ತ? ಹಾ ಅಲ್ಲ, ಹೆಂಗ್ ಸ್ವಸ್ಥರಿಗೆ ತ್ರಾಸ್ ಕೊಡ್ಬೇಕು ಅನ್ನೋದ ಕಾಯ್ಕೊಂಡ್ ಕುಂದಿರ್ತಾವ ನೋಡು ಮುದುಗಳ್ಯಾರ. ಇವ ಉಸಿರು ಬಿಡ್ಯಾಡ್ಯಾರ ಅತ್ಯಾರ ಮೂಲ ಕುಂದ್ರಸ್ತವ್ರ ಅದಾರ ಬಿಡಿವ್ರು ಬಗ್ಗಣ್ಯಾರ. ಮನ್ಯಾಗ ಸ್ವಸ್ಥ್ಯಾರ್ದ ರಾಜಭಾರ ನಡೆದ್ ಬಿಟ್ಟತಿ. ಏನ್ ಮಾಡ್ಬೇಕ? ಮನ್ಯಾಗ ಮಿಸಿ ಹೊತ್ ಗಂಡಸರ ಕಾಲಾಗ ಬಿದ್ದು ಒದ್ದಾಡ್ತಾವ, ಮತ್ ನಮ್ಮ ಅಂತರ್ದ ಏನ್ ಬೇ? ಪರವ ಮೀನಾಕ್ಷಿ ಪಾತಾವ್ ಇನ್ನೂ ಬರ್ಲಿಲ್ಲಲ್ಲ. ಲಕ್ಷ್ಮಕ್ಕ ಪಾತಾವನ್ನ ಕರಿಯಾಕಂತ ಹೋಗಿದ್ದೀವ. ಯವ್ವ ನಿನ್ನ ಮುಂದೆ ಹೇಳ್ತೇನಿ, ಒಳಗ ಅತ್ತಿ ಸೊಸಿ ಆಡೋ ಕುಸ್ತಿ ಬಿದ್ದಾವ ನೀನ. ಯವ್ವ ಈಕಿ ನಾಕಿ ಗುಮ್ತಾಳ, ಆಕಿ ನೀಕಿ ಗುಮ್ತಾಳ. ಅಣ್ಣಾರ ಏನ್ರಿ ಇಬ್ಳಾರು ಕುಸ್ತಿ ಬಿದ್ದಾರ ಬಿಡಿಸ್ ಹೋಗ್ರಿ ಅಂತ ನಾ ಅಂತಾನಿ. ಹಾ ಏನಂತಾನ ಹೊಳ್ಳಿ ಅಕ್ಕಾರ ಇಷ್ಟೊತ್ತನ ಬಿಡ್ಸಾಕ್ ಹೋಗಿದ್ನಿ ರೀ, ನನ್ನ ಇಬ್ಳಾರು ಕೂಡಿ ಮುಕ್ಕುಳರೆ ನಾದಿದ್ರಿ, ಇದ್ ಹೆಂಗ ಮಾಡಿ ತಪ್ಪಿಸ್ಕೊಂಡು ಬಾಗಿಲ್ದಾಗ ಬಂದ್ ಕುಂತೇನಿ ಅಂತಾನ. ಅಲ್ಲಿ ಪಾರಿ ಕಾದ್ ಮನಿ ಕಲ್ಲು ಹೊಡಿತಂತ. ಹಾ ಹೊಡೆ ಹೊಡ್ತಾ ಯಾವಕಿಗೆರೆ ಬಿದ್ದು ಏನಾರ ಊನಾಗ್ಯಾರ ಎರಡು ಮಂದಿ ಅವ್ರು. ಯವ್ವ ಏನೈತೇನೋ ಅಪಾರಕ್ಕ ಬಿಡಿಸ್ಬೇಕಂದೆ ನಾನು. ಆ ಸಾದಿಕಂದು ಅವತಾರ ನೋಡಿ ಒಳಗ್ ಹೋಗ್ಲಿಲ್ಲ ಯವ್ವ ನಾನು. ಅಲ್ಲ ಆ ರೂಬಿ ನೋಗ ಆಕಿ ಸಸಿ ಪಾತಿ ನೋಡು ರುಬ್ಬಾಕತ್ತ ಅಂತ ಹಾಕೊಂಡು. ಯವ್ವ ಏನ್ ಕಾಲು ಬಂತ ಯವ್ವ, ನಾನು ಇನ್ನ ಬಾಯಿ ಹಿಡ್ತಾ ಹಿಡ್ಕೋಬೇಕ. ಯವ್ವ ನಾನು ನಾದ ಕೇಸಕ್ಕೆಲ್ ಬಿಡಿಕಿ ನಮ್ ಬಿಡಾಡಿ ಸಸಿ. ಏನಾರ ಯಾಕಾಗ್ಲಿ ತಣ್ಣಗ್ ಬಿಸಿ ಬಿಸಿದ್ ಮಾಡಿ ಹಾಕ್ತಾಳ, ತಿಂದು ಸುಮ್ಮನ ಕುಂದ್ರದ ಮಾಡ್ಬೇಕಿನ್ ನಾನು. ನಾ ಎಲ್ಲರ ಅತ್ತಿಗತ್ತ ತೋರ್ಸಾಕ್ ಹೊಂಟೆ, ನಾನು ಕತಿ ಮುಗಿತಂದಂಗ. ಮೀನಾಕ್ಷಿ ಯಾಕ್ ಬಂದಿಲ್ಲ? ಲಕ್ಷ್ಮಕ್ಕ ಬಂದೆ ಮೀನಾಕ್ಷಿ. ಅಯ್ಯ ಪಾತಾನು ಬಂದ್ಲಾಳ, ಬರ್ರಿ ಏವ ಹೊತ್ತಾಗೈತಿ. ಎಷ್ಟೊತ್ತು ಮಾಡ್ತಿರ್ಲಿ ಬರಾಕ, ಹೊತ್ತು ಹೋತ ನೋಡಲೆ. ಲಕ್ಷ್ಮಕರ ಒಂದೊಂದ್ ತಾಸು ಹೆಚ್ಚಿಗೆ ಮಾಡ್ದೆ ತಗೋರಿ ನಾಳಿಂದ. ಪಾತಿ ಏನದ ಗದ್ಲ ನಿಂದ? ಏನ್ ಗದ್ಲ ಲಕ್ಷ್ಮಕ್ಕ? ಹಾ, ಆಕಿಗ ಬುಡ್ಡಿಗ ಇವತ್ತು ಮುಂಡಾಗ ಮುಚ್ಚಿ ಬಿಡ್ಬೇಕಾಗಿತ್ತು, ನಾನು ಬಿಟ್ಟು ಬಂದೇನಿ. ಎಷ್ಟ್ ಹೇಳಾಕ್ ಕುಂತೇನು ಕೇಳಾಕ್ ಕುಂತಿಲ್ಲ. ಮತ್ತ ನನಗ ಎಲ್ಲ ಇತ್ತ ಸಿಟ್ಟು ಹೇಳ್ತೇನಿ, ಮತ್ತ ಬರಬ್ಬರಿ ಹರಾಮ್ ಸಾಲಿಗೂ ಮತ್ತ ಬಹಳ ಮತ್ತ ಕೆಟ್ಟ ಮಾಡಿ ಬಂದೇನಿ. ಯವ್ವ ಹೋಗ್ಲಿ ಬಿಡ್ಲೆ ಪಾತಿ, ಅವ್ ಕುರ್ಚಾಳಿನ ಅಟ್ಟ ಏನ್ ಮಾಡೋದು? ತಣ್ಣಗಿರೋ ಸುಖ ಬಿಡ ಯವ್ವ, ಎದಕ್ ಬೇಕಾಗೈತಿ ಯವ್ವ? ಹೋಲತ್ತಾಗ ಅಲ್ಲೇ ನಾಯಿ ಒದರ್ದಂಗ ಒದರ್ತಾವು, ಒಟ್ಟ ಹೊತ್ತು ಸುಮ್ನಾಕಾವು. ಲಕ್ಷ್ಮೀಂದು ಅಕ್ಕ, ನಮ್ದು ಅತ್ತಿಗ ನಿಮ್ಮ ಅತ್ತಿ ಹಂಗ ಒದರಿ ಸುಮ್ ಕುಂದ್ರಂಗಿಲ್ಲ, ಭಾಳ ಹರಾಮ್ ಕೋರ್ ಬುಡ್ಡಿ ಅದಾರು ಅವ್ರು. ಅಲ್ಲಲೇ ಪಾತವ, ಜಗಳ ಮಾಡಕ್ ಕಾರಣ ಏನ? ಮತ್ತ ರೊಕ್ಕಾಗು ದುಡದ್ ದುಡದ ಮತ್ತ ಹುಡುಗರ್ಗ ಸಾಲಿಗ ಹಚ್ಚಾಕ್ಬೇಕು, ಮತ್ತ ಅರ್ಬಿಗೆ ಬೇಕ, ಮತ್ತ ಹಬ್ಬಕ್ಕ ರೊಕ್ಕ ಬೇಕು ಇಟ್ಕೊಂಡೇನಿ ದುಡದ. ಮತ್ತ ಮ್ಯಾಲೆ ಸಜ್ಜಾ ಮೇಲೆ ಡಬ್ಬ್ಯಾಗ ಹಾಕಿ ಇಟ್ಟೇನಿ. ಮುದೋಡಿ ಮನಿ ಸ್ವಚ್ಛ ಮಾಡ್ಬೇಕಂತ ಹೇಳಿ ಹುಡ್ಕ್ಯಾಡಾಕು ಹೋಗಿ ಮತ್ತ ರೊಕ್ಕ ಸಿಕ್ಕಾವು ತಗೊಂಡ ಮಗಳಿಗೆ ಕೊಟ್ ಕಳ್ಸಾಳು. ಯವ್ವ ಹೆಚ್ಚಿನ ಮುದೋಡಿ ಐತ್ ಬಿಡುವ. ಅಲ್ಲ ಪಾಪ ನೀ ನಿನ್ನ ಬಾಳಾಗ ದುಡ್ದು ಇಟ್ಟಿದಿ ರೊಕ್ಕನ, ಅದನ್ನ ಮಗಳಿಗೆ ಕೊಟ್ ಕಳ್ಸ ಹರ್ಕತ್ತೀನಿದು ಮುದೋಡಿದು. ಬೇಷ್ ಮಾಡಿ ಹೇಳಕಿ ನಾದಿ ಮುಕುಳರಿ ನೋಡ್ರಿ. ಮತ್ತೆ ಹೇಳ್ರಿ, ಈಕೀಗ ಬುದ್ಧಿಗೆ ಎಲ್ಲಿಟ್ಟಾಳ್ರಿ? ಮನ್ಯಾಗ ಇಲ್ಲ ಎಷ್ಟು ದುಡದ್ ದುಡದು ಮತ್ತೆ ನಾ ಎಷ್ಟು ಕಷ್ಟ ಮಾಡಿ ಜೀವನ ಮಾಡ್ತೀನಿ, ಮತ್ತೆ ಈಕೀಗ ಬುದ್ಧಿ ಇಲ್ಲ ರೀ. ಮತ್ತೆ ಹೇಳ್ತಾಳು ಏನಾತು ಮತ್ತೆ ದುಡದ ಕೂಡ ಸೀಡ, ಮತ್ ನಂಗೇನ್ ಗೊತ್ತಿತ್ತು, ಮತ್ತೆ ಯಾರ ತಂದು ಇಟ್ಟಾರು ಅಂತ ಕೊಟ್ಟೇನಿ ಅಂತ ಹೇಳ್ತಾಳು. ಈ ಹರಾಮಿ ಬುಡ್ಡಿಗೆ ಮಂದಿ ಯಾರು ತಂದು ರೊಕ್ಕ ಇಡ್ತಾರು ಮನಿ ಒಳಗ, ಸಿಕ್ಕ್ರ ಒಂದ್ ಮಾತು ಕೇಳಾಕ ಬರಂಗಿಲ್ಲ. ಮತ್ತ ಇಲ್ಲ ರೊಕ್ಕ ಐತಿ ಯಾರ್ದೈತಿ ಯಾರು ಇಟ್ಟಾರು ಏನು ಅಂತ ಕೇಳಾಕ್ ಬರುದಿಲ್ಲ. ಆಗ್ಲೇ ಓಡ್ ಹೋಗಿ ಮಗಳಿಗೆ ಕೊಟ್ಟು ಬಂದಾರು. ಅಯ್ಯ ಏನಾತ್ ಬಿಡು, ಮನಿ ಮಗಳಿಗೆ ಕೊಟ್ಟಾಳ ಏನ್ ಅನ್ನಿಗ್ರನ? ನೋಡ್ತ್ಯಾ ಲಕ್ಷ್ಮಕ್ಕ, ಯವ್ವ ಎಂತೆಂತಾವ್ ಇರ್ತಾವ ಯವ್ವ ಜಗತ್ನ್ಯಾಗ. ಅಲ್ಲ ಮಗಳಿಗೆ ನೌಕರಿ ಗಂಡಕ್ ಕೊಟ್ಟಾಳ, ಗಂಡನ್ ನೌಕರಿ ಎರಡು ಗಂಡ ಹುಡುಗರು ದುಡಿತಾವ, ಕೈ ತುಂಬ ಪಗಾರ ತಂದ್ ಕೊಡ್ತಾವ ಅವ್ರ ಅವನ್ ಕೈಯಾಗ. ಹಾ ಇಷ್ಟೆಲ್ಲ ಇದ್ದು ಮತ್ತ ಮಗಳಿಗೆ ಒಯ್ದು ಏನ್ ಬಿಖ್ಯತೆ ತಂದ್ ಕೊಟ್ಟಿದ್ದ ಅವ್ರ ರೊಕ್ಕನ. ಇದು ಪಾಪ ಪಾತಿ ಹಗಲ ನಂಗಿಲ್ಲ ರಾತ್ರಿ ನಂಗಿಲ್ಲ ಕಟ್ಬಿಳಂಗ್ ದುಡದು ಪಾಪ ಅಷ್ಟ್ ಕಷ್ಟದಾಗ ಸಂಸಾರ ನಡೆಸ್ಕೊಂಡು ಹೋಕ್ಕತಿ. ಇದನ್ನ ಕಾಣಂಗಿಲ್ಲ ಇದು ಮುದುಗಳ್ಳಿ ಕಣ್ಣಾಗ ಏನ್ ಎಮ್ಮಿ ಗಿಮ್ಮಿ ಮಕ್ಕೊಂಡವ ಏನ್ ಯಾರಿಗ್ ಗೊತ್ತು. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಮಕ್ಕಳು ಎಷ್ಟು ಹಠ ಮಾಡಿದ್ರ ಒಂದ್ ರೂಪಾಯಿ ಕೊಟ್ಟಿಲ್ಲ ರೀ, ಹಂಗ್ ತೆಗದಿಟ್ಟೇನಿ. ಮತ್ತ ಹಬ್ಬಕ್ಕ ಅರ್ಬಿ ತರಬೇಕು, ಮತ್ತೆ ಏನ್ರ ತಿನ್ನಾಕ ಚಲೋ ಮಾಡ್ಬೇಕು ಮಕ್ಕಳಿಗೆ ಪಾಪ ಅಂತ ಹೇಳಿ. ಮತ್ತೆ ಈಗೀಗ ಹೊಟ್ಟಿಗೆ ಅನ್ನ ತಿಂತಾಳು ಮತ್ತೆ ಸಗಣಿ ತಿಂತಾಳು. ಆದ್ರೂ ಪಾತ ಅಕ್ಕ ಅತ್ತಿಯರ್ದು ಪದ್ಧತಿ ಅಲ್ ಬಿಡ್ರಿ. ಹಾ ಮನೆ ರೊಕ್ಕ ಸಿಕ್ಕು ಅಂದ್ರೆ ಒಯ್ದು ಕೊಟ್ಟು ಬಿಡೋದನ, ಯಾರು ಏನ ಅಂತ ಕೇಳೋದು ಒಂದ್ ಹೇಳೋದಿರ್ತತಿ. ಅದಕ್ಕ ಪಾತಿ ಬರಬ್ಬರಿ ಮಾಡ್ಯಾಳಕಿ ನಾದಿ. ಹಾ ಇನ್ನೊಮ್ಮೆ ರೊಕ್ಕ ಒಯ್ಬೇಕಾರ ಹತ್ತು ಸರಿ ವಿಚಾರ ಮಾಡ್ಬೇಕಾಕಿ. ಆಕಿಗೆ ಒಬ್ಬಾಕಿಗೆ ಯಾಕೆ ತಗೋ, ಗಂಡಗೂ ಬಿದ್ದಾವ ಇವತ್ತು ಗಜ್ಜು. ಮತ್ತೆ ಹೇಳಾಕ್ ಕುಂತೇನಿ ನೋಡ, ನಿಮ್ಮವ್ವ ಹಿಂಗ್ ಮಾಡ್ಯಾರು, ಮತ್ತೆ ರೊಕ್ಕ ನಿಮ್ಮ ಅಕ್ಕಾಗ ಹೋಗಿ ಹೇಳಿ ಇಸ್ಕೊಂಡ್ ಬಾ, ಮತ್ತೆ ಮಕ್ಕಳಿಗೆ ಇಟ್ಟೇನಿ ಅಂತ. ಮತ್ತೆ ಹೇಳ್ತಾನ, ಏ ಪಾಗಲೇಲಿ ಎಸ್ ಎಚ್ ಕ್ಯೂ ಸುಂತಿತ್ತು ಅಂತ ಅವ್ರ ಅವಾಗ ಹೇಳಿ ಮತ್ತೆ ಆಕಿದ ತರಪ ಮಾತಾಡಕ್ ಕುಂತಾನು. ಎಲ್ಲಿತ್ತು ಸಿಟ್ಟು ನನಗ, ಮತ್ತೆ ದುಡದ್ ದುಡದು ಸಾಕಾಗೈತಿ ಜೀವನ. ಮತ್ತೆ ನಾನು ಬಿಟ್ಟಿಲ್ಲ ನೋಡ್ರಿ, ಇವತ್ತು ಬರಬ್ಬರಿ ಮಾಡೇನಿ ಇಬ್ಬರಿಗೂ. ಇವತ್ತು ಒಂದಿನ ಟೈಮ್ ಕೊಟ್ಟೇನಿ, ಇದು ಅರ್ಬಿ ತಗೊಂಡು ಹೊರಗೆ ಹೋಗ್ರಿ ಅಂತ ಹೇಳೇನಿ ಎರಡು ಮಂದಿಗೆ. ನಾ ದುಡೋದ ನನ್ನ ಮಕ್ಕಳಿಗೆ ಸಾಕ್ತೀನಿ, ಏನ್ ಮಾಡ್ಬೇಕು ಇಂಥವ್ರು ತಗೊಂಡು? ಹಾ ನಂದು ಕಷ್ಟ ಇವ್ರಿಗೆ ಕಣ್ಣು ಕಾಣಂಗಿಲ್ಲ, ಮತ್ತೆ ನನ್ನ ಮಕ್ಕಳ ಕಣ್ಣು ಕಾಣಂಗಿಲ್ಲ, ಇವ್ರಿಗೆ ತಗೊಂಡು ಏನ್ ಬೆಂಕಿ ಹಚ್ಚಬೇಕು?
ಬೇಷ್ ಮಾಡಿಲೆ ಪಾತಿ, ಹೋಗಿ ಹಳ್ಯಾನ್ ಮನ್ಯಾಗಿದ್ದ ರುಚಿ ನೋಡ್ಕೊಂಡ್ ಬರ್ಲಿಕ್ಕಿ ಏನ ಅಂದ್ರ ಗುರ್ತಾಕೈತಿ ಮಗನ್ ಮನಿ ಹೆಂಗ ಇನ್ನೊಬ್ರ ಮನಿ ಹೆಂಗ ಅಂತೇಳಿ. ಯವ್ವ, ಯಾರ್ಯಾರ ಮನಿ ಇದು, ಏನೇನ್ ಕತಿ ಅದಾವು ಬೇಡ ಯವ್ವ. ಕೇಳಿದ್ರ ತಿರಿ ಚಿಟ್ಟನ್ನಂಗ ಆಕತ್ ನೋಡ್ರಿ. ಯಾರ ಏನು ಲೋಕದಾಗ ಸುಖದಿಂದ ಇರೋರು ಅನಿಸ್ತತ್ ನನಗ. ಯಾರಿಗೆ ಸುಖ ಇರಾಕಿಲ್ ಬಿಡ್ರಿ, ಎಲ್ಲಾರ್ಗಿ ಒಂದೊಂದ್ ಇರೋದ ಮನ್ಷ್ಯಾಗ. ಯವ್ವ ಹಂಗ ಬಿಡ ಯವ್ವ, ಕೋಟ್ಯಾಧೀಶರಿಗೂ ಇರ್ತತಿ ಚಿಂತಿ. ಹಾ, ಇವತ್ ನೂರು ರೂಪಾಯಿ ದುಡಿಯೋಂಗು ಚಿಂತೆ ಇರ್ತತಿ, ಆ ಕೋಟಿ ದುಡಿಯೋಂಗ ಕೋಟಿಗಟ್ಲೆ ಸಾಲನ ಇರ್ತತಿ, ನೂರು ರೂಪಾಯಿ ದುಡಿಯೋಂಗ ನೂರು ಗಟ್ಲೆ ಸಾಲನ ಇರ್ತತಿ. ಅಟ್ಟದ ಅವ್ರವ್ರ ಇದಕ್ಕೆ ತಕ್ಕಂಗ ಅವ್ರವ್ರ ಚಿಂತೆ ಇದ್ದೇ ಇರ್ತಾವ. ಹಿಂದೆ ನಮಗೇನು ಅನಿಸ್ತೈತಿ, ಅಯ್ಯೋ ಇದ್ದವ್ರು ಭಾಳ ಚಂದ ಇರ್ತಾರವ, ಅವ್ರಿಗೇನು ಚಿಂತೆ ಇರಂಗಿಲ್ಲ ಅನಿಸ್ತೈತಿ. ಆದ್ರ ಅವ್ರವ್ರ ಚಿಂತೆ ಅವ್ರಿಗೆ ಇರ್ತೈತಿ. ಅದೇನೋ ಅಂತಾರಲ್ರಿ, ಆನಿ ಬಾರ ಆನಿಗೆ, ಇಲಿ ಬಾರ ಇಲಿಗೆ ಅಂತೇಳಿ. ಯವ್ವ ಓಸು ಬಿಡಾಡ್ಯಾರ್ದು ಬರೀ ಅತ್ತಿಗಳು ಛಾಡ ಮಾತಾಡ್ದಾತ್ ನೋಡು ಯವ್ವ. ಹೊಲದ ಮೇರೆ ಏನು ಮುಟ್ಟಂಗಿಲ್ಲ ಇವತ್ತಿವ್ರು. ಪಾತವ ಆಗಿದ್ದಾಗೇತಿ, ತಲಿ ಕೆಡ್ಸ್ಕೊಬೇಡ. ದೇವ್ರು ನೋಡಿಲ್ಲ ರಟ್ಟಿ ಗಟ್ಟದಾವ ಇಲ್ಲ, ದುಡುದು ಅಂತದ್ ಹತ್ತು ರೊಕ್ಕ ದುಡಿತಿ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ತಲೆಯಾಗ ಏನು ಇಟ್ಕೊಳಕ್ ಹೋಗ್ಬೇಡ, ಬಿಟ್ಟು ಬಿಡ ಅದನ್ನ. ಏನ ನಿಂದಲ್ಲ ಅಂತ ಬಿಟ್ಟು ಬಿಡೆ. ಇನ್ ಮುಂದೆ ಒಗಾತಿಂದ ಒಚ್ಚೆ ಕಾರ್ದಿಂದ ತೆಗೆದಿಟ್ಕೋ ರೊಕ್ಕನ. ಎಷ್ಟು ಹೇಳ್ತೇನೆ ನಾನು ನಿನಗೆ, ಹಾ ಮನ್ಯಾಗ ಸಿಗಂಗ್ ಇಡಬೇಡ ಅವ್ರಿಗೆ ರೊಕ್ಕನ, ಎಲ್ಲರ ಒಂದು ಬುಕ್ ಮಾಡು ತುಂಬ ಅಂತ ಹೇಳ್ತೇನೆ ನಿನಗೆ. ಹಂಗೆ ಮಾಡಿ ಇಟ್ಕೋ, ಮನ್ಯಾಗ ನಿಂದ್ರದಿಲ್ಲ ರೊಕ್ಕ. ಹಂಗ ಮಾಡ್ತೇನ್ರಿ ಲಕ್ಷ್ಮೀಂದು ಅಕ್ಕ. ಹ್ಞೂ ಆತ್ ತಗೋ ನಡ್ರಿ ಇನ್ನು. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮಾಡ್ರಿ. ನಿಮ್ಮೆಲ್ಲರೂ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಅಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಬೇಡ್ಕೋತೇವಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.